ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ನಿಂದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಸಮಾರಂಭ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಏಪ್ರಿಲ್ ಹದಿನೆಂಟರ ಸಂಜೆ ಐದಕ್ಕೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷ, ಗಾಯಕ ಹಾಗೂ ವೈದ್ಯರೂ ಆದ ಡಾಕ್ಟರ್ ಮಾದೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಾಟಕ ನಿರ್ದೇಶಕರಾಗಿದ್ದ ನಮ್ಮ ತಾತ ಕೆ ಸಿದ್ದಯ್ಯ ಹಾಗೂ ಕಲಾಪೋಷಕರಾಗಿದ್ದ ತಂದೆ ಮಂಜುನಾಥ್ ಅವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮವನ್ನು ಖ್ಯಾತ ಸಾಹಿತಿಗಳು ಹಾಗೂ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ಎಂ ನಂಜುಂಡಸ್ವಾಮಿ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ವೈದ್ಯರಾದ ಡಾಕ್ಟರ್ ಕಿರಣ್ ಕುಮಾರ್ ಎಂ ಅಧ್ಯಕ್ಷತೆ ವಹಿಸುವರು ಅಂತ ಹೇಳಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕ ಪ್ರೇಮಕವಿ ಕೆ ಕಲ್ಯಾಣ್, ಚಿತ್ರರಂಗ ಹಿನ್ನೆಲೆ ಗಾಯಕರಾದ ರಮೇಶ್ ಚಂದ್ರ, ಪ್ರಖ್ಯಾತ ಪೈಲ್ಸ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಸಿಎಂ ಪರಮೇಶ್ವರ್, ಅಂತಾರಾಷ್ಟ್ರೀಯ ಜಾನಪದ ಗಾಯಕರಾದ ಡಾಕ್ಟರ್ ಮಳವಳ್ಳಿ ಮಹದೇವಸ್ವಾಮಿ, ಡಾಕ್ಟರ್ ಮೈಸೂರು ಗುರುರಾಜ್, ಪ್ರಖ್ಯಾತ ನರರೋಗ ಶಸ್ತ್ರಚಿಕಿತ್ಸಕ ಡಾಕ್ಟರ್ ವೆಂಕಟರಮಣ, ಹಿರಿಯ ರೋಗಶಾಸ್ತ್ರಜ್ಞ ಹಾಗೂ ಕವಿ ಡಾಕ್ಟರ್ ಚಂದ್ರಶೇಖರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತೆ. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್ ವಿಶೇಷ ಅತಿಥಿಗಳಾಗಿ ಭಾಗವಹಿಸುವರು ಅಂತ ಮಾಹಿತಿ ನೀಡಿದರು.
ನಾಡಿದ್ದು ಅಂದರೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಡ್ಯದ ಕಲಾಮಂದಿರದಲ್ಲಿ ನಾವು ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ನಮ್ಮ ತಾತ ದಿವಂಗತ ಶ್ರೀ ಕೆ ಎಸ್ ಸಿದ್ದಯ್ಯ, ಕಾಡ್ಕೊತ್ನಳ್ಳಿ ಗ್ರಾಮದವರು, ಅವರು ಹಿರಿಯ ರಂಗಭೂಮಿ ನಿರ್ದೇಶಕರಾಗಿದ್ದಂಥವರು, ಮತ್ತು ನನ್ನ ತಂದೆ ದಿವಂಗತ ಶ್ರೀ ಮಂಜುನಾಥ್ರವರು ಕಲಾಪೋಷಕರಾಗಿದ್ದವರು. ಇವರ ಸ್ಮರಣಾರ್ಥ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಿದ್ದೇವೆ. ಸೊ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಎಂ ನಂಜುಂಡಸ್ವಾಮಿಯವರು, ಹಿರಿಯ I P S ಅಧಿಕಾರಿಗಳು, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಹೆಚ್ಚುವರಿ ಕಮಾಂಡೆಂಟ್ ಜನರಲ್ ಹೋಮ್ ಗಾರ್ಡ್ಸ್ ಮತ್ತು ಸಾಹಿತಿಗಳು ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಇವರ ಜೊತೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಡ್ಯದ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಕುಮಾರ್ ಅವರು ಮತ್ತು ಮಂಡ್ಯ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ವರಿಷ್ಠಾಧಿಕಾರಿಗಳಾದಂತಹ ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿರವರು ಮತ್ತು C O madam K R Nandini madam ಬರ್ತಾರೆ.
ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಮ್ಮ ತಾತ ಅವರು ನಮ್ಮನ್ನು ಅಗಲಿ ಮೂವತ್ತು ವರ್ಷ ಆಯಿತು. ಸೊ ನಮ್ಮ ಕಾಡುಕೊತ್ನಳ್ಳಿ ಗ್ರಾಮದಲ್ಲಿ ಆಗ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲೇ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೈದರಲ್ಲೇ ಅವರು ಐವತ್ತಕ್ಕೂ ಹೆಚ್ಚು ನಾಟಕಗಳನ್ನ ನಿರ್ದೇಶನ ಮಾಡ್ತಿದ್ರು ನಮ್ಮ ನಮ್ಮ ತಾತ. ಸೊ ನಮ್ಮ ತಂದೆನೂ ಅಷ್ಟೇ ಒಂದು ಅವ್ರ ರೀತಿಯೇ ಒಂದು ಕಲಾ ಪೋಷಕರಾಗಿದ್ದರು, ಅವರೇನು ಕಲಾವಿದರಾಗಿರಲಿಲ್ಲ. ಬಟ್ ನನ್ನ ಒಂದು ಉದ್ದೇಶ ಏನಂದರೆ, ಒಂದು ಸ್ಮರಣಾರ್ಥ ನಾನು ಏನಾದರೂ ಒಂದು ಮಂಡ್ಯ ಜಿಲ್ಲೆಗೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಐದು ಜನ ಹಿರಿಯ ರಂಗಭೂಮಿ ನಿರ್ದೇಶಕರನ್ನ ಸನ್ಮಾನ ಮಾಡ್ತಿದ್ದೀವಿ ಇವ್ರ ಜೊತೆ. ಮತ್ತು ಅಲ್ಲಿ ಒಂದು ದೊಡ್ಡ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ನಮ್ಮ ಕರ್ನಾಟಕ ಕಂಡಂತಹ ಒಬ್ಬ ಮಧುರ ಗಾಯಕರಾದಂಥ ರಮೇಶ್ ಚಂದ್ರ ಸರ್ ಮತ್ತು ನನ್ನ ಒಂದು ಸಂಗೀತದ ಜುಗಲ್ಬಂದಿ ಇರುತ್ತೆ. ಪ್ರೇಮಕವಿ ಕೆ ಕಲ್ಯಾಣ್ರವರ ಅವರು ಇರ್ತಾರೆ ಕಾರ್ಯಕ್ರಮದಲ್ಲಿ. ಮತ್ತು ನಮ್ಮ ಜೊತೆ ಝೀ ಟಿ ವಿ ಸರಿಗಮಪದ ಜುರಿಯಾದಂತಹ ಶಶಿಕಲಾ ಸುನೀಲ್ ಅವರು ಇರ್ತಾರೆ. ಇಲ್ಲಿ ಮೇನ್ ಆಗಿ ನಮ್ಮ ಕಾರ್ಯಕ್ರಮ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವಂಥದ್ದೇ ಉದ್ದೇಶ, ಅದರ ಜೊತೆಗೆ ಸಂಗೀತ ರಸಮಂಜರಿ ಕಾರ್ಯಕ್ರಮ. ಅದರಿಂದ ತಾವೆಲ್ಲ ನನ್ನ ಎಲ್ಲ ಪತ್ರಿಕಾ ಮಿತ್ರರು ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ, ಬನ್ನಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ. ಸೊ ಅದ್ರ ಜೊತೆ ಈಗ ನಿಮ್ಮ ಪತ್ರಿಕೋದ್ಯಮದಲ್ಲೇ ಮಹೇಶ್ ಅವರು ಸಹ ಇರ್ತಾರೆ ನಮ್ಮ ಜೊತೆ, ಮತ್ತು ನಮ್ಮ ಯರಳಿ ಪುಟ್ಟಸ್ವಾಮಿಯವರು ಜನಪದ ಗಾಯಕರು, ಮತ್ತು ನಮ್ಮ ಗಿರೀಶು ನನ್ನ ಪರ್ಸನಲ್ ಅಸಿಸ್ಟೆಂಟು, ಮತ್ತು ಈಗ ಸತ್ಯನಾರಾಯಣ ಅವರು ನಮ್ಮ ಆಸ್ಪತ್ರೆಯ ಸಿಬ್ಬಂದಿ. ಸೊ ಈ ಕಾರ್ಯಕ್ರಮದ ಉದ್ದೇಶ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಸಂಗೀತದ ರಸದೌತಣ.
ಸುದ್ದಿಗೋಷ್ಠಿಯಲ್ಲಿ ಯರಳಿ ಪುಟ್ಟಸ್ವಾಮಿ, ಪತ್ರಕರ್ತ ಮಹೇಶ್, ಗಿರೀಶ್, ಸತ್ಯನಾರಾಯಣ್, ಕೃಷ್ಣಮೂರ್ತಿ ಹಾಜರಿದ್ದರು. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಜಾತಿಗಳ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಯನ್ನು ಗುರುತಿಸಿ ದಾಖಲಿಸಿ ವರದಿಯನ್ನು ಸಲ್ಲಿಸಲು ಎರಡು ಸಾವಿರದ ಹದಿನೈದರಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಸಮಿತಿಯನ್ನು ನೇಮಿಸಿತ್ತು. ಕಾಂತರಾಜು ಆಯೋಗದವರು ಮನೆ ಮನೆಗೆ ಹೋಗಿ ವೈಜ್ಞಾನಿಕವಾದ ರೀತಿಯಲ್ಲಿ ಗಣತಿಯನ್ನು ಮಾಡದೆ ಅವೈಜ್ಞಾನಿಕವಾದ ರೀತಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕರಡು ವರದಿಯನ್ನು ಸಿದ್ಧಪಡಿಸಿತು. ಮುಂದೆ ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಾಗ ಆ ವರದಿಯನ್ನು ಪೂರ್ಣಗೊಳಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಕಾಂತರಾಜು ಅವರು ತಯಾರಿಸಿದ್ದ ವರದಿಯು ಅನೇಕ ಲೋಪದೋಷಗಳಿಂದ ಕೂಡಿದೆ. ಕೆಲವು ಭಾಗಗಳು ಸೋರಿಕೆಯಾಗಿವೆ, ಕೆಲವು ಭಾಗಗಳು ಕಾಣದಾಗಿವೆ ಎಂಬ ಆರೋಪಗಳು ಇವೆ. ಈ ಹಿನ್ನೆಲೆಯಲ್ಲಿ ಹಿಂದುಳಿದ ವರ್ಗಗಳ ಆದಿಯಾಗಿ ಒಕ್ಕಲಿಗ, ಲಿಂಗಾಯತ ಸಮುದಾಯದ ಬಹುತೇಕ ಎಲ್ಲ ಮುಖಂಡರುಗಳು, ತಜ್ಞರು, ರಾಜಕಾರಣಿಗಳು ಈ ವರದಿಯನ್ನ ಈಗಿನ ರೂಪದಲ್ಲಿ ಅದು ಇದ್ದಂತೆಯೇ ತರಾತುರಿಯಲ್ಲಿ ಜಾರಿ ಮಾಡುವುದನ್ನು ವಿರೋಧಿಸಿಕೊಂಡೇ ಬರ್ತಿದ್ದಾರೆ ಹಾಗೂ ವರದಿಯ ಬಗ್ಗೆ ತಮ್ಮ ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದಾರೆ.
ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಈ ವರದಿಯನ್ನು ಈಗಾಗಲೇ ನನ್ನ ಹಿರಿಯ ಸ್ನೇಹಿತರು ಹೊರಗಡೆ ಮಾತಾಡ್ತಿದ್ದರು, ಮಾತಾಡಿದ್ದಾರೆ ಇಲ್ಲಿ. ಈ ವರದಿ ಏನಕ್ಕೆ ಬೇಕಾಗಿತ್ತು, ವರದಿ ಏನಕ್ಕೆ ಬೇಕಾಗಿತ್ತು, ಯಾಕೆ ಬೇಕು, ಏನಕ್ಕೆ ಬೇಕಾಗಿತ್ತು ಮತ್ತು ಯಾಕೆ ಬೇಕು, ಇವು ಎರಡು ಇಲ್ಲಿ ಹೊರಗಡೆ ಮಾತಾಡಿದ್ದಾರೆ. ನನ್ನ ಒಂದು ಸ್ವಲ್ಪ ತಿಳುವಳಿಕೆಯಲ್ಲಿ ನಿಮ್ಮ ಮುಂದೆ ಇದನ್ನು ಮಂಡಿಸ್ತಾ ಇದ್ದೀನಿ.
ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಜಾತಿಗಳ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಯನ್ನು ಗುರುತಿಸಿ ದಾಖಲಿಸಿ ವರದಿಯನ್ನು ಸಲ್ಲಿಸಲು ಎರಡು ಸಾವಿರದ ಹದಿನೈದರಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಸಮಿತಿಯನ್ನು ನೇಮಿಸಿತ್ತು. ಕಾಂತರಾಜು ಆಯೋಗದವರು ಮನೆ ಮನೆಗೆ ತೆರಳಿ ವೈಜ್ಞಾನಿಕವಾದ ರೀತಿಯಲ್ಲಿ ಗಣತಿಯನ್ನು ಮಾಡದೆ ಅವೈಜ್ಞಾನಿಕವಾದ ರೀತಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕರಡು ವರದಿಯನ್ನು ಸಿದ್ಧಪಡಿಸಿತು. ಮುಂದೆ ಜಯಪ್ರಕಾಶ್ ಹೆಗ್ಡೆಯವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಾಗ ಆ ವರದಿಯನ್ನು ಪೂರ್ಣಗೊಳಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಒಳ್ಳೆ ತಾವು ಕೇಳಿದ್ದು ಭಾಳ ಒಳ್ಳೆಯದಾಯಿತು. ಈಗ ನಿಮ್ಮ ಮುಂದೆಯೇ ಇದೆ, ಅದನ್ನು ತಾವು ನೋಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗಳಿಗೆ ನನ್ನ ತಿಳುವಳಿಕೆ, ಅಲ್ಪ ಸ್ವಲ್ಪ ತಿಳುವಳಿಕೆಯಲ್ಲಿ ಉತ್ತರ ಕೊಡ್ತೀನಿ. ಉತ್ತರ ಕೊಡುವ ಮುನ್ನ ಇಲ್ಲಿ ಒಂಬತ್ತು, ಇಲ್ಲಿ ಹದಿನೈದು ಇಪ್ಪತ್ತು ಜನ ತಾವೆಲ್ಲ ಸೇರಿದ್ದೀರ. ಈ ಥರ ವರದಿ ಮಾಡಬೇಕಾದ್ರೆ ನಮ್ಮನೆಗೆ ಆ ವರದಿ ಏನು ಅನ್ನೋದು ಗೊತ್ತಿಲ್ಲ ಇದುವರೆಗೂ. ನಾನು ಒಬ್ಬ ಕೇಂದ್ರ ಸರ್ಕಾರ ಸರ್ಕಾರ ಜಾಗದಲ್ಲಿ ಇದ್ದರೂ ಕೂಡ ಆ ವರದಿ ಬಂದಿದ್ದಾರಾ, ಏನಕ್ಕೆ ಮಾಡ್ತಾವ್ರೆ, ಯಾವ ರೀತಿ ಮಾಡ್ತಾವ್ರೆ ಅನ್ನೋದು ನಮಗೆ ಗೊತ್ತಿಲ್ಲ. ಇಲ್ಲಿ ತಾವುಗಳು ಕುಂತಿದ್ದೀರಾ, ಇವಾಗ ನಿಮ್ಮ ಮುಖಾಂತರನೇ ಬರಲಿ ನನಗೆ. ಒಬ್ಬರ ಮನೆಗೂ ಒಂದು ಈ ವರದಿ ಬಗ್ಗೆ ತಿಳುವಳಿಕೆ ಇಲ್ಲ.
ಕಳೆದ ಚುನಾವಣೆಯಲ್ಲಿ ಅಲ್ಪ ಮತಗಳಿಂದ ಗೆದ್ದ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಮತಭದ್ರತೆಗಾಗಿ ತಮ್ಮಲ್ಲಿರುವ ಪ್ರಭಾವಿ ಮುಖಂಡರುಗಳನ್ನು ಸಹಕಾರ ಚುನಾವಣೆಯ ಮೂಲಕ ಮುಂದೆ ಬಿಟ್ಟಿದ್ದಾರೆ ಅಂತ ಜೆಡಿಎಸ್ ಪಕ್ಷದ ಮುಖಂಡರಾದ ಹೊಣಕೆರೆ ರಮೇಶ್ ಆರೋಪ ಮಾಡಿದರು. ಕಳೆದ ಚುನಾವಣೆಯಲ್ಲಿ ಬೆಳ್ಳೂರು ಮತ್ತು ನಾಗಮಂಗಲ ಮುಸ್ಲಿಂ ಮತಗಟ್ಟೆ ಮತ್ತು ಚನ್ನಪುರ ಗ್ರಾಮದ ಮತಗಟ್ಟೆ ತಾಲೂಕಿನ ವ್ಯಾಪ್ತಿಯ ಒಟ್ಟು ಹನ್ನೊಂದು ಬೂತ್ಗಳಲ್ಲಿ ಮಾತ್ರ ಬಹುಮತ ಸಿಕ್ಕಿದೆ. ಗ್ರಾಮೀಣ ಪ್ರದೇಶದ ಜನತೆ ಇವರಿಗೆ ಮತ ನೀಡಿಲ್ಲ. ಸಾಮಾನ್ಯ ರೈತರು ಮತ್ತು ಕಾರ್ಯಕರ್ತರನ್ನ ಸಹಕಾರ ಕ್ಷೇತ್ರಕ್ಕೆ ನಿಲ್ಲಿಸದ ಚಲುವರಾಯಸ್ವಾಮಿ ಅವರು ತಾಲೂಕಿನ ವ್ಯಾಪ್ತಿಯಲ್ಲಿ ಇರುವ ಸೊಸೈಟಿಗಳಿಗೆ ದೊಡ್ಡ ದೊಡ್ಡ ಕುಳಗಳು ಮತ್ತು ಪ್ರಭಾವಿ ಮುಖಂಡರನ್ನ ಗೆಲ್ಲಿಸಿಕೊಳ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಮುಂದಿನ ದಿನಗಳಲ್ಲಿ ಮತಬೇಟೆ ಭದ್ರತೆಗಾಗಿ ಅಂತ ಇಂದು ನಡೆದ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿ ಆರೋಪ ಮಾಡಿದರು.
ನಾಗಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಚುನಾವಣೆ ಏನು ತಾಲೂಕುಗಳಿಗೆ ನಡೀತೋ, ಈ ತಾಲೂಕಲ್ಲಿ ನಡೆದಿರೋಂಥದ್ದು ರಾಜಕೀಯ ಪ್ರೇರಣೆಯಿಂದ ಚುನಾವಣೆಗಳು ಆಯಿತು. ಹಿಂದೆ ನಾವು ಇನಾಮಿನೇಟಾಗಿ ಮಾಡ್ತಾಯಿದ್ವಿ. ಈಗ ಹತ್ತು ವರ್ಷದಿಂದ ಈಚೆಗೆ ಚುನಾವಣೆ ಪ್ರಾರಂಭವಾಗಿದೆ. ಕಾರಣ ಚುನಾವಣೆ ಏನು ಅಂತಂದರೆ, ರಾಜಕೀಯ ಕಾರಣ ಅಂತಂದರೆ, ಚಲುವರಾಯಸ್ವಾಮಿ ಗೆದ್ದದ್ದು ಬಾರಿ ಎರಡು ಸಾವಿರ ಚಿಲ್ಲರೆ ಓಟಿಂದವ. ಮ ಮುಸ್ಲಿಂ ಮತದಾರರು ಎಲ್ಲಿದ್ದಾರೋ ನಾಗಮಂಗಲ ಮತ್ತು ಬೆಳ್ಳೂರು ಮತ್ತು ಚೆನ್ನಾಪುರ, ಈ ಮೂರು ಕ್ಷೇತ್ರದಲ್ಲಿ ಸುಮಾರು ಐದು ಮೂರು ಎಂಟು ಹನ್ನೊಂದು ಹನ್ನೊಂದು ಬೂತ್ಗಳಲ್ಲಿ ಮಾತ್ರ ಅವರು ಲೀಡ್ ಕೊಟ್ಟಂಥ ಈ ತಾಲೂಕಿನ ಜನತೆ. ಇನ್ನು ಉಳಿದ ಎಲ್ಲ ಗ್ರಾಮೀಣ ಪ್ರದೇಶದ ಎಲ್ಲ ಊರುಗಳಲ್ಲೂ ಸಹ ಎಲ್ಲ ಮತದಾನದಲ್ಲೂ ಚಲುವರಾಯಸ್ವಾಮಿ ಎಗನೆಸ್ಟಾಗೆ ಮತ ಬಿದ್ದಿರೋದ್ರಿಂದ ಈ ಸಾರಿ ಚುನಾವಣೆಯಲ್ಲಿ ಜೆಡ್ ಪಿ ಮತ್ತು ತಾಲೂಕ್ ಪಂಚಾಯತಿಗೆ ಅರ್ಹ ಕ್ಯಾಂಡಿಡೇಟ್ ಏನಿದ್ರು ಯಾರೋ ಕಾಂಗ್ರೆಸ್ನಲ್ಲಿ ಅಂಥ ಲೀಡ್ರುಗಳೆಲ್ಲರನ್ನೂ ಸುಧಾ ಈ ಹದಿನೇಳು ತ ಹದಿನೇಳು ಸೊಸೈಟಿನಲ್ಲೂ ಸುಧಾ ಲೀಡ್ರುಗಳನ್ನ ಎಲೆಕ್ಷನ್ ನಿಲ್ಲಿಸಿದ್ರು. ಯಾಕೆ? ಅವರು ಓಟನ್ನ ಹತ್ತು ಪರ್ಸೆಂಟ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರನ. ಇಲ್ಲಿ ಸಾಮಾನ್ಯ ರೈತರಿಗೆ ಅನುಕೂಲ ಮಾಡಬೇಕು ಅಂತ ಅಲ್ಲ, ಸಾಮಾನ್ಯ ರೈತರಿಗೆ ಹತ್ರ ಇರುವಂಥ ಕಾರ್ಯಕರ್ತರನ್ನ ಎಲೆಕ್ಷನ್ ನಿಲ್ಲಿಸಬೇಕು ಅನ್ನೋ ಉದ್ದೇಶ ಅಲ್ಲ ಚಲುವರಾಯಸ್ವಾಮಿದು. ಚಲುವರಾಯಸ್ವಾಮಿ ಒಂದೇ ಇದು, ತನ್ನ ಮಗನ್ನ ಡಿ ಸಿ ಬ್ಯಾಂಕ್ ಕಳಿಸ್ಬೇಕು ಅಂತ ಅವ್ನ ಮಗನ್ನ ಚುನಾವಣೆ ನಿಲ್ಲಿಸಿ ಐದೈದು ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ದುಡ್ಡು ಕೊಟ್ಟು ಕಾರ್ಯಕರ್ತರಿಗೆ ಅಲ್ಲಿ ಗೆದ್ ಗೆದ್ದಿರೋದು ನಮ್ಮ ನಿದರ್ಶನ ಇದೆ. ನಮ್ಮಲ್ಲಿ ಏನೂ ಕೊಡದೇನೆ ಈ ಯೋಗ್ಯರನ್ನ ನಮ್ಮ ಯು ಎಸ್ ಎಲ್ ಒಣಕೆರೆ ಸೊಸೈಟಿನಲ್ಲಿ ಹತ್ತು ವರ್ಷದಿಂದ ಕಾಂಗ್ರೆಸ್ ಇದ್ದಂಥ ಆಡಳಿತದಲ್ಲಿ ನಮ್ಮವರು ಜೈಬೇರಿ ಬಾರಿಸಿದ್ದಾರೆ. ಇವರು ರೈತರಿಗೆ ಹತ್ತಿರವಾಗಿ ಏನು ನಬಾರ್ಡ್ನಲ್ಲಿ ಸಾಲಗಳನ್ನ ಕೊಡ್ತಾರೋ, ಸರ್ಕಾರ ನಿಗದಿ ಮಾಡ್ತದೋ, ಪಕ್ಷ ಭೇದ ಮರೆತು ಪ್ರತಿಯೊಬ್ಬ ಹಿಂದುಳಿದಂಥ ಜನಾಂಗದವ್ರನ್ನ ಕರೆದು, ಏ ನೀನು ಸಾಲ ತಗೊಳಪ್ಪ, ಈ ಥರ ಮಾಡಿ ನೀನು ಉದ್ಧಾರ ಆಗಿ, ಈ ಸೊಸೈಟಿಯಿಂದ ನೀನು ಅನುಕೂಲ ಪಡ್ಕೋ, ಈ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗಂತ ಹೇಳಿ ಕರೆದು ಸಾಲ ಸವಲತ್ತನ್ನು ಕೊಟ್ಟು ಗ್ರಾಮೀಣ ಪ್ರದೇಶದ ಜನನ ಕರೆದು ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ನೀವು ಒಳ್ಳೆಯ ಹೆಸರು ತರಬೇಕು ಸೊಸೈಟಿಗೆ ಅಂತ ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದ್ರ ಜೊತೆ ಈ ಚುನಾವಣೆ ನೋಡಿದ್ರೆ ಐದು ಸಾವಿರ ಹತ್ತು ಸಾವಿರ ಕೊಟ್ಟಿದ್ದು ನೋಡಿದ್ರೆ ಈ ತಾಲೂಕಿನ ಎಲ್ಲ ಕಡೆನೂ ಅವರು ಚೆಲುವಸ್ವಾಮಿಯವರು ಅವರ ರಾಜಕೀಯ ಏಳಿಗೆಗೋಸ್ಕರನೇ ಈ ಚುನಾವಣೆ ಮಾಡಿರೋದು. ಈ ತಾಲೂಕಿನ ಹದಿನೇಳು ಸೊಸೈಟಿನಲ್ಲಿ ಹದಿನಾ ಹದಿನಾಲ್ಕು ಸೊಸೈಟಿಗಳು ಚುನಾವಣೆಯಾಗಿದೆ. ಇನ್ನು ಮೂರೋ ನಾಲ್ಕು ಚುನಾವಣೆ ಆಗಬೇಕಾಗಿದೆ. ಅಲ್ಲೂ ಸುಧಾ ಈಗ ಲೀಡರ್ಗಳನ್ನೇ ತಂದು ನಿಲ್ಲಿಸಿ, ಏನು ತಾಲೂಕ್ ಪಂಚಾಯತಿ ಟಿ ಬಿ ಅರ್ಹತೆ ಇದ್ದಾರೋ ಅಂಥವ್ರನ್ನೇ ತಂದು ನಿಲ್ಲಿಸಿ ದುಡ್ಡು ಖರ್ಚು ಯಥೇಚ್ಛವಾಗಿ ದುಡ್ಡು ಖರ್ಚು ಮಾಡಿ ಏನು ಈಗ ಅವರು ಉಸ್ತುವಾರಿ ಉಸ್ ನಮ್ಮ ತಾ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದಾರೆ, ಒಳ್ಳೆ ರೈತರಿಗೆ ಹತ್ತಿರವಾದಂಥ ಪೋರ್ಟ್ಫೋಲಿಯೋ ಮಿನಿಸ್ಟರ್ ಆಗಿದ್ದಾರೆ. ಇಲ್ಲಿ ದುಡ್ಡನ್ನು ಯಥೇಚ್ಛವಾಗಿ ಸಂಪಾದನೆ ಮಾಡಿ ಅದನ್ನು ರೈತರ ಇದು ಕೊಟ್ಟು ಕಲ್ಯಾಣಕ್ಕೋಸ್ಕರ ಅಲ್ಲ, ಓಟ್ಗೋಸ್ಕರ ಕೊಟ್ಟು ಜನನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಆದ್ದರಿಂದ ನಾವು ನಮ್ಮ ನಿರ್ದೇಶಕರು ಜನಗಳಿಗೆ ಹತ್ತಿರದಿಂದ ಹತ್ತಿರವಾಗಿದ್ದು ಯಾವುದೇ ಭಿನ್ನಾಭಿಪ್ರಾಯ ಬರ್ದಂಗೆ ಒಳ್ಳೆ ರೀತಿಯಲ್ಲಿ ಸೊಸೈಟಿನ ಐದು ವರ್ಷ ನಡ್ಸ್ಕೊಂಡು ಹೋಗ್ಬೇಕಂತ ತಮ್ಮೆಲ್ಲೇ ಅರ್ಕೆ ಮಾಡಿಕೊಂಡು ನಾನು ಎರಡು ಮಾತು.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿವರ್ತನಾ ಟ್ರಸ್ಟ್ ವತಿಯಿಂದ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಹೊಳಲು ಗ್ರಾಮದ ಬಲಮುರಿ ಗಣಪತಿ ದೇವಾಲಯದ ಆವರಣದಲ್ಲಿ ಪಟಾಕಿ ಸಿಡಿಸಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಜೈಶಂಕರ್ ಮಾತನಾಡ್ತಾ, ಅಂಬೇಡ್ಕರ್ ಅವರು ವಿಶ್ವಕ್ಕೆ ಮಹಾನಾಯಕ, ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಬಾಳುತ್ತಿದ್ದೇವೆ ಎಂದರು.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಜಟ್ಟಿಕುಮಾರ್, ನಿಂಗೇಗೌಡ, ಪಟೇಲ್ ರಾಮು, ಸುರೇಶ್, ಚಂದನ್, ಸಂತೋಷ್ ಹಾಗೂ ಪರಿವರ್ತನಾ ಟ್ರಸ್ಟ್ನ ಪದಾಧಿಕಾರಿಗಳಾದ H P Krishna, H P Murthy, master Siddaraj, Girish, Manju, Somashekar, Prakash, Veda, Mohan, Rakesh, Sharath ಹಾಗೂ ಇತರರು ಉಪಸ್ಥಿತರಿದ್ದರು. ಸಚಿವರಾದ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಅವರು ಮೂಗೂರು ಗ್ರಾಮದಲ್ಲಿ ಬಲಗೈ ಸಮುದಾಯದವರು ಹೆಚ್ಚಿದ್ರು ಎಡಗೈ ಸಮುದಾಯಕ್ಕೆ ಹೆಚ್ಚಿನ ರಾಜಕೀಯ ಪ್ರಾತಿನಿಧ್ಯ ನೀಡಿದ್ದಾರೆ. ಅಂಥವರ ಬಗ್ಗೆ ಯಾರೋ ಒಬ್ಬ ಸ್ವಯಂ ಘೋಷಿತ ನಾಯಕರೆಂದು ಬಿಂಬಿಸಿಕೊಂಡು ಬಾಯಿಗೆ ಬಂದಂತೆ ಎಚ್ಸಿಎಂ ಅವರ ಬಗ್ಗೆ ಮಾತನಾಡಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಅಂತ ತಾಲೂಕು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂಥ ಎಂಡಿ ಬಸವರಾಜು ಆಕ್ರೋಶ ವ್ಯಕ್ತಪಡಿಸಿದರು. ಟಿ ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಎಲ್ಲ ಸಮುದಾಯದ ಜನರು ಅಣ್ಣ ತಮ್ಮಂದಿರಂತೆ ಬದುಕನ್ನು ಕಳೆಯುತ್ತಿದ್ದೇವೆ. ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾಗಿರುವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಗ್ರಾಮದ ಅಭಿವೃದ್ಧಿ ಹಾಗೂ ಜನತೆಯ ಕಲ್ಯಾಣಕ್ಕಾಗಿ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ನೀಡಿದ್ದಾರೆ. ಎಡಗೈ ಬಲಗೈ ಸಮುದಾಯಗಳ ನಡುವೆ ಬಿರುಕು ಮೂಡಿಸಲು ಸ್ವಯಂ ಘೋಷಿತ ನಾಯಕರೆಂದು ಹೇಳಿಕೊಂಡು ಎಚ್ಸಿಎಂ ಅವರ ಬಗ್ಗೆ ಹಗುರವಾಗಿ ಮಾತನಾಡುವ ವ್ಯಕ್ತಿ ಮಹದೇವಪ್ಪನವರ ಕಾಲ್ಧೂಳಿಗೂ ಸಮ ಇಲ್ಲದ ವ್ಯಕ್ತಿ, ಆತ ಆನೆಗೂ ನಾಯಿಗೂ ಸಮವೇ ಅಂತ ವ್ಯಂಗ್ಯವಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಹಳ್ಳಿಗಳಿಗೆ ಬಂದು ಮಹದೇವಪ್ಪ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದರೆ ತಕ್ಕ ಪಾಠ ಕಲಿಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದರು.
ಮಹದೇವಪ್ಪನವರು ಇಲ್ಲಿ ಬಲಗೈನವ್ರು ಜಾಸ್ತಿ ಇದ್ರೂ ಎಡಗೈನವ್ರನ್ನ ಟಿ ಪಿ ಮೆಂಬರ್ ಮಾಡಿದ್ದಾರೆ, ಜೆಡ್ ಪಿ ಮೆಂಬರ್ ಮಾಡಿದ್ದಾರೆ. ಈ ಗ್ರಾಮದಲ್ಲಿ ಬಲಗೈನವರು ಜಾಸ್ತಿ ಇದ್ರು ಸುಧಾ ಎಡಗೈನವ್ರಿಗೆ ಟಿ ಪಿ ಮೆಂಬರು ಮಾಡಿದ್ದಾರೆ, ಜೆಡ್ ಪಿ ಮೆಂಬರು ಮಾಡಿದ್ದಾರೆ. ಇದ್ರ ಬಗ್ಗೆ ಆಮೇಲೆ ಆ ಜನಾಂಗದ ಅಲ್ಲಿ ಆ ಬೀದಿನಲ್ಲಿ ಒಂದು ಸಣ್ಣದು ಸುಧಾ ಯಾವುದು ಇನ್ನು ಧೂಳಿನ ರೋಡ್ ಉಳಿದಿಲ್ಲ. ಉಳಿದಿದೇನಪ್ಪ ಯಾವ್ದಾರು?
ಇಲ್ಲ ಇಲ್ಲ
ಯಾವ್ದಾದ್ರು ಒಂದು ಸಣ್ಣದುವೆ ಕಾಂಕ್ರೀಟ್ ರೋಡ್ಗಳು ಎಲ್ಲ ಕಡೆನೂ ಅವ್ರಿಗೆ.
ಯಾವುದೂ ಇಲ್ಲ. ಅಭಿವೃದ್ಧಿ ಮಾಡೋದು
ಈಗ ಉಳಿ ಈಗ ಇಪ್ಪತ್ತೈದು ಲಕ್ಷ ಹಾಕಿರೋದನ್ನ ಯಾವುದೋ ದೇವಸ್ಥಾನಕ್ಕೆ ಜಮೀನು ರೋಡ ತಕೋಬೇಕು, ಈಗ ಅವರು
ದೇವಸ್ಥಾನಕ್ಕೊಂದು ಅಭಿವೃದ್ಧಿಗೆ ರಾಸ್ತೆ ಸೇರಿಸ್ತಾರೆ.
ತಕೋಯ್ತಾ ಇದ್ದಾರೆ. ಈಗ ರೀಸೆಂಟಾಗಿ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ, ಈ ಕೆಲಸ ಶುರು ಮಾಡಿದ್ದಾರೆ. ಅವ್ರಿಗೆ ಇಪ್ಪತ್ತೈದು, ಇವ್ರಿಗೆ ಇಪ್ಪತ್ತೈದು. ಅವ್ರಿಗೆ ಆ ಥರ ಭೇದನೇ ಇಲ್ಲ. ನಾವು ಇವತ್ತು ಕರೆದಿರೋ ಉದ್ದೇಶ ಈಗೆಲ್ಲ ಮಾತಾಡಬಾರ್ದು, ಹಳ್ಳಿ ಹಳ್ಳಿಲಿ ವಿಷ ಬಿತ್ತಬಾರ್ದು, ವಿಷ ಬೀಜ ಇವೆಲ್ಲ. ಅದಕ್ಕೆ ಆ ಉದ್ದೇಶ ಇಟ್ಕೊಂಡು ನಾವು ಇನ್ನು ಮುಂದೆ ಆ ಥರದವ್ರು ಬಂದರೆ ದಯವಿಟ್ಟು ನಮ್ಮೂರಲ್ಲಿ ಚೆನ್ನಾಗಿದ್ದೀವಿ ನಾವೆಲ್ಲ, ನೀವು ಈ ಥರ ಎಲ್ಲ ಮಾತಾಡಬೇಡಿ, ನೀವು ಈ ಥರ ನಿಮಗೆ ಶೋಭೆ ತರಲ್ಲ, ದಯಮಾಡಿ ನಮ್ಮೂರಿಗೆ ಬರಬೇಡಿ ಅಂತ ಅವ್ರಿಗೆ ಊರಿಂದ ಹೊರಗಡೆ ಕಟ್ಟಬೇಕು ಅಂತ ಅವ್ರನ್ನ ಊರಲ್ಲಿ ಸೇರ್ಸೋಕ್ಕೆ ಅವ್ರಿಗೆ ಅವಕಾಶ ಕೊಡಬಾರ್ದು, ನಮ್ಮೂರಿಂದ ಹೊರಗಡೆ ಕಳ್ಸೋಕ್ಕೆ ಏನು ಬೇಕು ವ್ಯವಸ್ಥೆ ಮಾಡಬೇಕು.
ಬಲಗೈ ಸಮುದಾಯದ ಮುಖಂಡರಾದ ಜಗದೀಶ್ ಅವರು ಮಾತನಾಡಿ, ಒಳ ಮೀಸಲಾತಿ ವಿಚಾರದಲ್ಲಿ ಹೋರಾಟ ಮಾಡುವಾಗ ಸರ್ಕಾರದ ಜೊತೆ ನೇರ ಹೋರಾಟವಿರಬೇಕೇ ವಿನಃ ವೈಯಕ್ತಿಕವಾಗಿ ವ್ಯಕ್ತಿಗಳನ್ನು ನಿಂದಿಸುವಂತಹ ಮನಸ್ಥಿತಿಗೆ ಬರಬಾರದು. ಭಾಸ್ಕರ್ ಪ್ರಸಾದ್ ಎಂಬ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಎಚ್ಸಿಎಂ ಅವರನ್ನ ಕೆಟ್ಟ ಪದಗಳಿಂದ ನಿಂದಿಸಿ ಅಮಾಯಕ ಎಡಗೈ ಸಮುದಾಯದವರನ್ನ ಎತ್ತಿ ಕಟ್ಟುವಂತಹ ಮಾತುಗಳನ್ನು ಆಡಿ ಹೋಗಿದ್ದಾರೆ. ಅಸಂವಿಧಾನಿಕ ಪದಗಳನ್ನು ಉಪಯೋಗಿಸಿ ಹೋಗಿದ್ದು ಖಂಡನೀಯ ಎಂದರು.
ಮಂಡ್ಯ ಮತ್ತು ಸರ್ಕಾರದಿಂದ ಬ ಸ ಜನಗಣತಿಗೆ ಬಂದಾಗ ಯಾವ್ಯಾವ ರೀತಿ ನೀವು ಮಾಹಿತಿ ಕೊಡಬೇಕು ಅಂತ ಹೇಳೋವಂಥ ಕಾರ್ಯಕ್ರಮ ನಿಜವಾಗಿರ್ತಕ್ಕಂಥದ್ದು. ಆದರೆ ಅದನ್ನು ಹೊರತುಪಡಿಸಿ ಆ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ನಮ್ಮ ರಾಜ್ಯದ ಹಾಗೂ ನಮ್ಮ ಜಿಲ್ಲೆಯ ಹಾಗೂ ನಮ್ಮ ತಾಲೂಕಿನ ಹಂಗಂದರೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಇರುವಂಥ ಏಕೈಕ ರಾಜಕೀಯ ಮುತ್ಸದ್ದಿ ಇದ್ದರೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು. ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರನ್ನು ಅಮ ಅವರ ಮಾನಸಿಕವಾಗಿ ಅವ್ರನ್ನ ತೇಜೋವಧೆ ಮಾಡಬೇಕು ಅದು ಅನ್ನೋ ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು ನಾವು ಮೊದಲು ಖಂಡಿಸ್ತೀವಿ. ಆದಾಗ್ಯೂ ಕೂಡ ಈ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತೀನಿ, ಆ ವ್ಯಕ್ತಿ ಭಾಸ್ಕರ್ ಪ್ರಸಾದ್, ನಾವು ಕೂಡ ಸುಮಾರು ಐವತ್ತು ನಲವತ್ತು ಇಲ್ಲ ಮೂವತ್ತು ವರ್ಷಗಳು ಕೂಡ ರಾಜಕೀಯ ವಿದ್ಯಮಾನ ಗಮನಿಸ್ತಾ ಇದ್ವಿ. ಹಿಂದೆ ಎಲ್ಲಿಯೂ ಕೂಡ ಅವನ ಒಂದು ಕಾರ್ಯಕ್ರಮಗಳನ್ನೇ ಆಗಲಿ ಅವರ ಹೋರಾಟಗಳೇ ಆಗಲಿ ಇದ್ದು ಇಲ್ಲ. ಏಕಾಏಕಿ ಬಂದು ತಾನು ತಾನೇ ತಾನು ವೈಭವೀಕರಿಸಿಕೊಳ್ಳೋ ದೃಷ್ಟಿಯಿಂದ ಅಮಾಯಕರಿಗೆ ಅವರ ಮನಸ್ಸನ್ನು ಬದಲಾವಣೆ ಮಾಡಿ ದಿಕ್ತಪ್ಪಿಸಿ ಎರಡೂ ಕೋಮ್ಗಳು ಅದು ಜನಜನಿತವಾಗಿದೆ ಈಗ ಆಲ್ರೆಡಿ. ಅಲ್ಲಿ ನಾವು ಅಸಂವಿಧ ಅಸಂವಿಧಾನಿಕ ಪದವಾಗಿರ್ತಕ್ಕಂಥ ವಲಯ ಮಾದಿಗ ಆದ್ರೂ ಕೂಡ ಇವತ್ತು ಅನಿವಾರ್ಯತೆಗೆ ಬಂದ್ಬಿಟ್ಟಿದೆ, ಅವನು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ, ಅದು ಅಸಂವಿಧಾನಿಕ ಪದನೇ ಆಗಿದೆ. ಆದರೆ ಇವತ್ತು ನಾವು ಅನಿವಾ ಅನಿವಾರ್ಯ ಇಲ್ಲ. ಮೂಗೂರು ಗ್ರಾಮದ ಪ್ರಮುಖ ದೇವಸ್ಥಾನ ಮುಂದೆ ಆ ಪದಗಳನ್ನು ಉಪಯೋಗಿಸಿದ್ರೆ ನಮ್ಗೆ ಒಂದೊಂದು ರೀತಿ ನಮಗೆ ನೋವಾಗುತ್ತೆ. ಯಾಕೆಂದರೆ ಹಿಂದೆ ಆ ಪದ ಕಾನೂನು ಬಾಹಿರ ಅಸಂವಿಧಾನಿಕ ಮಾಡಬೇಕಾದ ಮೂಲ ಉದ್ದೇಶ ಹಿಂದಿನ ದಿನ ಸ್ವಾತಂತ್ರ್ಯ ಪೂರ್ವದಲ್ಲಿ ಪುರೋಹಿತಶಾಹಿವಾದಿಗಳಲ್ಲಿ ನಮ್ಮ ಈ ಎರಡು ಕೋಮ್ಗಳನ್ನ ಬೈ ಎಷ್ಟು ಪದಗಳನ್ನು ಉಪಯೋಗಿಸ್ತಾರೆ ಅವ್ರು ಬೈಗಳು ತೆಗೆದಿತ್ತು, ಅದು ಅವಮಾನ ಆಯ್ತಾ ಇತ್ತು. ಹಂಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಇದ್ರ ಇರಲಿ, ಈ ಕೋಮನ್ನ ಏನಾದರೂ ನೀವು ಕರೆದ್ರೆ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ನಿಮ್ಮನ್ನು ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂತ ಒಂದು ಕಾರ್ಯನೂ ಕೂಡ ಕಾರ್ಯರೂಪಕ್ಕೆ ಬಂದಿದೆ.
ಈ ಸಂದರ್ಭದಲ್ಲಿ ವೀರಶೈವ, ಕುರುಬ, ನಾಯಕ, ಬಲಗೈ ಹಾಗೂ ಎಡಗೈ ಸಮುದಾಯದ ಹಲವು ಮುಖಂಡರು ಹಾಜರಿದ್ದರು. ಮದ್ದೂರು ಪಟ್ಟಣದ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇಂದು ಸಂಘದ ಆವರಣದಲ್ಲಿ ಜರುಗಿತು. ಮುಂದಿನ ಐದು ವರ್ಷದ ಅವಧಿಗೆ ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸತತ ಮೂರನೇ ಬಾರಿಗೆ ಗೊರವನಹಳ್ಳಿಯ ರಾಘವ ಅವರು ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಚನ್ನಸಂದ್ರ ಗ್ರಾಮದ ಸಿ ಸಿದ್ದೇಗೌಡ ಆಯ್ಕೆಗೊಂಡರು. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಸಂಘದ ನಿರ್ದೇಶಕರುಗಳು, ಅಪಾರ ಅಭಿಮಾನಿಗಳು, ಮುಖಂಡರು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ರಾಘವ, ಸಂಘದ ಶ್ರೇಯೋಭಿವೃದ್ಧಿಗೆ ದುಡಿಯುತ್ತೇನೆ. ನನ್ನ ಮೇಲೆ ನಂಬಿಕೆಯನ್ನ ಇಟ್ಟು ಸತತ ಮೂರನೇ ಬಾರಿಗೆ ಅಧ್ಯಕ್ಷರನ್ನಾಗಿ ಎಲ್ಲ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಎಲ್ಲರ ವಿಶ್ವಾಸವನ್ನ ತೆಗೆದುಕೊಂಡು ಸಂಘದ ಅಭಿವೃದ್ಧಿಯನ್ನ ಮಾಡೋದರ ಜೊತೆಗೆ ಸಂಘದ ವತಿಯಿಂದ ಔಷಧೀಯವನ್ನ ತೆರೆಯುತ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಐದು ವರ್ಷಗಳ ಆಡಳಿತ ಅವಧಿಯಲ್ಲಿ ಈ ಬಾರಿ ಅಧ್ಯಕ್ಷರಾಗಿ ಎಲ್ಲ ನಮ್ಮ ನಿರ್ದೇಶಕರು ಅಧ್ಯಕ್ಷರ ಈಶ್ವರನ ಸಹಕಾರದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಹಾಗೂ ನನ್ನ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲ ನಮ್ಮ ನಿರ್ದೇಶಕರುಗಳಿಗೆ, ಸದಸ್ಯರಿಗೆ, ಆಡಳಿತ ಮಂಡಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ಇನ್ನು ಐದು ವರ್ಷಗಳಲ್ಲಿ ಎಲ್ಲ ನಮ್ಮ ನಿರ್ದೇಶಕರ ಸಲಹಾ ಸಲಹೆ ಸಹಕಾರ ಎಲ್ಲವನ್ನು ಇಟ್ಕೊಟ್ಟು ಅವ್ರಿಗೂ ಸಹ ಅಧಿಕಾರವನ್ನು ಹಂಚಿಕೆ ಮಾಡಿ ಸಂಸ್ಥೆಯನ್ನು ಉನ್ನತ ಮಟ್ಟ ಉನ್ನತ ಮಟ್ಟ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸ್ತೀವಿ. ಹಾಗೆ ಸಂಜಯ್ ಟಾಕೀಸ್ ಪಕ್ಕ ಇರುವಂಥ ಖಾಲಿ ಜಾಗದಲ್ಲಿ ಒಂದು ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಬೇಕು ಅಂತ ಆಸೆ ಇದೆ. ಅದು ನಾನು ಒಂದು ವರ್ಷದ ಅವಧಿಯಲ್ಲಿ ಮುಗಿಸಿ ಒಂದು ಕಟ್ಟಡವನ್ನು ನಿರ್ಮಿಸಬೇಕು ಅಂತ ಇದೆ. ಮತ್ತು ಇನ್ನೂ ಒಂದು ನೂರಾರು ಜನಕ್ಕೆ ರೈತರಿಗೆ ಸಾಲ ಸಹಕಾರ ಸಾಲವನ್ನು ಕೊಡಿಸಿ ರೈತರ ಅನುಕೂಲಕ್ಕಾಗಿ ಶ್ರಮಿಸ್ತೇವೆ.
ಈ ವೇಳೆ ಸಂಘದ ನಿರ್ದೇಶಕರಾದ ಪ್ರಸನ್ನ, ಮಹೇಶ್ ಶಿವಪ್ಪ, ರೇಣುಕುಮಾರ್, ಯದುನಂದನ್, ಕಾರ್ಯದರ್ಶಿ ರಾಜೇಶ್ ಉಪಸ್ಥಿತರಿದ್ದರು. ಮೈಸೂರಿನ ಹಿನಕಲ್ನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಇಂದು ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆಯನ್ನ ಚುನಾವಣಾಧಿಕಾರಿ ಸಹಕಾರ ಇಲಾಖೆಯಲ್ಲಿ ಆರ್ ಪೂರ್ಣಿಮಾ ಸಮ್ಮುಖದಲ್ಲಿ ನಡೆಸಲಾಯಿತು. ನೂತನ ಅಧ್ಯಕ್ಷರಾಗಿ ದ್ಯಾವಪ್ಪ ನಾಯಕ ಮತ್ತು ಉಪಾಧ್ಯಕ್ಷರಾಗಿ ಪ್ರಭಾಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಒಳಪಟ್ಟಂತೆ ಶೋಷಿತ ಸಮುದಾಯಗಳ ಅಭಿವೃದ್ಧಿಗೋಸ್ಕರ, ಶೋಷಿತ ಸಮುದಾಯಗಳ ನೆರವಿಗೆ ಅನುಕೂಲವಾಗಲಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ದಿವಸ ನಾವು ಏಕಲವ್ಯ ಕ್ರೆಡಿಟ್ ಕೋಪರೇಟಿವ್ ಸೊಸೈಟಿಯನ್ನು ಪ್ರಾರಂಭ ಮಾಡಿದ್ದೀವಿ. ಜೊತೆಗೆ ಇವತ್ತು ಅಧ್ಯಕ್ಷರಾಗಿ ನಾನು ಹಾಗೂ ಉಪಾಧ್ಯಕ್ಷರಾಗಿ ಪ್ರಭಾಕರ್ ಅವರು ಆಯ್ಕೆ ಆಗಕ್ಕೆ ನಮ್ಮ ಹದಿನೈದು ಜನ ನಿರ್ದೇಶಕರು ಪ್ರಮುಖ ಕಾರಣ. ಅದರಲ್ಲೂ ವಿಶೇಷವಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಸಂಪೂರ್ಣ ಸಹಕಾರವನ್ನು ನೀಡಿರೋದ್ರಿಂದ ನಮ್ಮ ಎಲ್ಲ ಹದಿನೈದು ಜನ ನಿರ್ದೇಶಕರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಮೈಸೂರು ಜಿಲ್ಲೆಯಲ್ಲಿ ಈ ಸೊಸೈಟಿ ಪ್ರಾರಂಭ ಆಗ್ಬೇಕಾದ್ರೆ ಎಲ್ಲ ಸಮುದಾಯದವರ ಪಾತ್ರವೂ ಇದೆ. ಇಲ್ಲಿ ಸುಮಾರು ಐನೂರು ಜನ ಷೇರುದಾರರು ನಮ್ಮ ಸಂಸ್ಥೆಗೆ ಷೇರುದಾರರಾಗಿ ಸುಮಾರು ಒಂದು ಹನ್ನೆರಡು ಲಕ್ಷ ಅಮೌಂಟ್ ಅನ್ನ ಡಿಪಾಸಿಟ್ ಮಾಡಿದ ಅಂಗವಾಗಿ ಇವತ್ತು ಸೊಸೈಟಿ ಪ್ರಾರಂಭ ಆಗಿದೆ. ಈ ಸೊಸೈಟಿ ಪ್ರಾರಂಭ ಆಗಕ್ಕೆ ಸಹಕರಿಸಿದಂತ ಎಲ್ಲ ಷೇರುದಾರರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಏನು ನಾವು ಉದ್ದೇಶವನ್ನು ಇಟ್ಕೊಂಡಿದ್ದಾವ, ಶೋಷಿತ ಸಮುದಾಯಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂತಹ ಜನರಿಗೆ ಸಾಲವನ್ನು ನೀಡುವುದರ ಮುಖಾಂತರ ಅವರ ಆರ್ಥಿಕ ಅಭಿವೃದ್ಧಿಗೆ ಅನುಕೂಲವನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಪ್ರಾರಂಭ ಮಾಡಿದ್ದೆವು. ಈ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಸಂಸ್ಥೆಯನ್ನ ಕಟ್ಟುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತೀವಿ. ಮುಂದಿನ ದಿನಗಳಲ್ಲಿ ಇದು ಒಂದು ಕೂಡ ಮೈಸೂರು ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆಯಲು ನಾವು ಹೆಚ್ಚಿನ ಶ್ರಮ ವಹಿಸಿ ಕೆಲಸವನ್ನು ನಿರ್ವಹಿಸ್ತೀನಿ ಅಂತ ಈ ಮೂಲಕ ನಾನು ಹೇಳ.
ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ Tayur Prakash, D Manjunath, Suresh Kumar, M Manikantha, G D Puttaraju, Kempanayaka, Narayan Nayak, Raju, N Pratap, M B Srinivas, Satyanarayana, Mamata, J Asha ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ನಾಗಮಂಗಲ ತಾಲೂಕಿನ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಐದು ವರ್ಷದ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಹನ್ನೆರಡು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎರಡು ಸ್ಥಾನವನ್ನು ಕಾಂಗ್ರೆಸ್ ಪಡೆದು ಹತ್ತು ಸ್ಥಾನಗಳನ್ನು ಜೆಡಿಎಸ್ ಪಕ್ಷದ ಸುರೇಶ್ ಗೌಡ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಜಯಭೇರಿ ಬಾರಿಸುವ ಮೂಲಕ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಜೆಡಿಎಸ್ ಪಕ್ಷ ತನ್ನ ತೆಕ್ಕೆಗೆ ಪಡೆದುಕೊಂಡಿದೆ. ಸೊಸೈಟಿ ಆವರಣದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮಾಜಿ ಶಾಸಕ ಸುರೇಶ್ ಗೌಡ ಮತ್ತು ಜೆಡಿಎಸ್ ಪಕ್ಷಕ್ಕೆ ಜೈಕಾರ ಕೂಗಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಹೊಣಕೆರೆ ಸೊಸೈಟಿಗೆ ನೂತನ ಹತ್ತು ನಿರ್ದೇಶಕರುಗಳಾದ ಸಾಮಕಹಳ್ಳಿ ಅಶೋಕ್, ಕೃಷ್ಣೇಗೌಡ, ಚಿಕ್ಕತಾಯಮ್ಮ, ಚಂದ್ರಶೇಖರ್, ಜಯೇಂದ್ರ, ಜವರಯ್ಯ, ನರಸಿಂಹೇಗೌಡ, ರಮ್ಯಾ, ಲೋಕೇಶ್, ಶಿವಲಿಂಗಯ್ಯ ಈ ಹತ್ತು ಜನ ನಿರ್ದೇಶಕರುಗಳಿಗೆ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಸನ್ಮಾನಿಸಿ ಒಗ್ಗಟ್ಟಿನಿಂದ ಸಂಘವನ್ನ ಮುನ್ನಡೆಸಿ ಗ್ರಾಮೀಣ ಪ್ರದೇಶದ ಜನತೆಗೆ ಒಳಿತು ಮಾಡಿ ಅಂತ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಮತ್ತು ಗೆದ್ದ ನೂತನ ನಿರ್ದೇಶಕರು ಮಾತನಾಡಿ, ಇಪ್ಪತ್ನಾಲ್ಕು ಹಳ್ಳಿಗಳಿಗೆ ಸೇರುವ ಈ ಸೊಸೈಟಿಯು ಹಲವು ವರ್ಷಗಳಿಂದ ಕಾಂಗ್ರೆಸ್ ತೆಕ್ಕೆಯಲ್ಲಿ ಇತ್ತು. ನಮ್ಮ ಪಕ್ಷದ ಮುಖಂಡರು ಮತ್ತು ಸಂಘದ ಷೇರುದಾರರ ಒಗ್ಗಟ್ಟಿನ ಬಲದಿಂದ ಈ ಹತ್ತು ಜನ ನಿರ್ದೇಶಕರು ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಆಯ್ಕೆಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಉಪಯುಕ್ತವಾದ ಕೆಲಸಗಳನ್ನು ಮಾಡ್ತೇವೆ. ನಮ್ಮ ಈ ಗೆಲುವಿಗೆ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಅವಧಿಯಲ್ಲಿ ಸಾಲ ಮನ್ನಾ ಪ್ರಮುಖ ಪಾತ್ರ ವಹಿಸಿದೆ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಮತ್ತು ಜೆಡಿಎಸ್ ಮುಖಂಡರುಗಳಿಗೆ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಸಂಘದಲ್ಲಿ ನಿನ್ನೆ ಹನ್ನೆರಡು ಸ್ಥಾನದಲ್ಲಿ ಹತ್ತು ಸ್ಥಾನ ನಾವು ಜೆ ಡಿ ಎಸ್ ಗೆದ್ದಿದ್ದೇವೆ. ನಮ್ಮ ಒಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರುಗಳಿಗೆ ನಾವು.
ನಿನ್ನೆ ನಡೆದಂಥ ನಿನ್ನೆ ಭಾನುವಾರ ನಡೆದಂಥ ಒಣಕೆರೆ ಪ್ರಾಥಮಿಕ ಸಹಕಾರ ಸಂಘ ಚುನಾವಣೆಯಲ್ಲಿ ಅನ್ನ ಹತ್ತಕ್ಕೆ ಹತ್ತನ್ನು ನಮ್ಮ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ.
ಸಹಕಾರ ಸಂಘದ ಸಂಘಕ್ಕೆ ಈ ಸಾರಿ ನಡೆದಂತಹ ಚುನಾವಣೆಯಲ್ಲಿ ನಮ್ಮ ಸಾಲಗಾರರ ಕ್ಷೇತ್ರದಿಂದ ಜೆ ಡಿ ಎಸ್ ಪಕ್ಷದಿಂದ ಹತ್ತು ಜನ ನಿಂತಿದ್ದು, ಹತ್ತು ಜನನೂ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ಎಲ್ಲ ಮತದಾರರ ಪರವಾಗಿ ವೈಯಕ್ತಿಕವಾಗಿ ಅವ್ರನ್ನ ಅಭಿನಂದಿಸ್ತೀನಿ.
ಮೊನ್ನೆ ನಡೆದ ಒಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದಂಥ ಎಲ್ಲ ಹತ್ತು ಸ್ಥಾನಗಳನ್ನು ಜೆ ಡಿ ಎಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿರ್ತಕ್ಕಂಥ ಎಲ್ಲ ನಮ್ಮ ಮೂವತ್ತ್ನಾಲ್ಕು ಹಳ್ಳಿ ಗ್ರಾಮ ಸ- ಇದು ಮುಗದ ಸಂಘದ ಸದಸ್ಯರುಗಳಿಗೆ ನಮ್ಮ ಗೆದ್ದಿರೋ ಎಲ್ಲ ಸದಸ್ಯರ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ.
ಸನ್ಮಾನ ಕಾರ್ಯಕ್ರಮದಲ್ಲಿ ಗಂಗವಾಡಿ ಪುಟ್ಟಸ್ವಾಮಿ, ಹೊಣಕೆರೆ ರಮೇಶ್, ಮಂಜಣ್ಣ, ಇಂದ್ರೇಶ್, ಕೃಷ್ಣೇಗೌಡ, ದೇವರಾಜು, ನಿಂಗೇಗೌಡ, ಮೂರ್ತಿ ವಿಜೇಂದ್ರ, ಕೆಂಪೇಗೌಡ, ಯೋಗೇಶ್ ಬಾಬು, ರಾಜು, ರವಿ, ಚಿಕ್ಕಂಕೇಗೌಡ, ನರಸಿಂಹ, ಪ್ರಕಾಶ್, ನೂರಾರು ಜನ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿದ್ದರು.